ಏನ್ರಿ ಮೀಡಿಯಾ?
ನಮಸ್ಕಾರ, ಏನ್ರಿ ಮೀಡಿಯಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿದ್ಯಾ ಮಲ್ನಾಡ್. ಪೋಷಕರೇ ಹುಷಾರಂತ ಎಚ್ಚರಿಸುವಂತಹ ಪರಿಸ್ಥಿತಿ ನಮ್ಮೆಲ್ರಿಗೂ ಕೂಡ ಬಂದೊದಗಿದೆ. ಇನ್ನೇನು ಮಕ್ಕಳನ್ನ ಕಾಣಬೇಕು, ಮಕ್ಕಳ ಆಸೆನ ಇಟ್ಕೊಂಡಿರುವ ಪೋಷಕರು ಹೆಣ್ಮಕ್ಳು ಬೇಡಪ್ಪ ಗಂಡು ಮಕ್ಕಳೇ ಇರಲಿ ಅನ್ನುವ ಪರಿಸ್ಥಿತಿಗೆ ಅಥವಾ ಯೋಚನೆ ಮಾಡುವಂತಹ ಮಟ್ಟಕ್ಕೆ ಇವತ್ತು ಪರಿಸ್ಥಿತಿ ಬಂದು ನಿಂತಿದೆ. ಹುಬ್ಬಳ್ಳಿಯ ಆ ಐದು ವರ್ಷದ ಮಗುವಿನ ಪ್ರಕರಣ ಇಡೀ ರಾಜ್ಯ ಮಾತ್ರ ಅಲ್ಲ, ದೇಶದಲ್ಲಿ ರಾಜ್ಯವನ್ನ ತಲೆ ತಗ್ಗಿಸುವ ಪರಿಸ್ಥಿತಿಗೆ ಬಂದು ನಿಂತಿದೆ. ಯಾಕೆ ಹೀಗೆ ಆಗ್ತಾ ಇದೆ? ಈ ವಿಕೃತ ಮನಸ್ಥಿತಿಗೆ ಕಾರಣ ಏನು? ಪರರಾಜ್ಯದಿಂದ ಬಂದಂತವರ ಹಾವಳಿ ಕಡಿಮೆ ಮಾಡೋಕೆ ಯಾಕೆ ಆಗ್ತಾ ಇಲ್ಲ? ಅಗೇನ್ ಇಲ್ಲಿ ಪ್ರಶ್ನೆ ಬರುವಂತದ್ದು, ಕಾನೂನು ಸುವ್ಯವಸ್ಥೆಯ ಬಗ್ಗೆ ಯಾರಿಗೂ ಕೂಡ ಭಯ ಅನ್ನೋದೇ ಇಲ್ವಾ? ಯಾಕೆ ನಮ್ಮ ರಾಜ್ಯದಲ್ಲಿ ಪದೇ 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 ಇಂತಹ ಘಟನೆಗಳು ಮರುಕಳಿಸ್ತಾ ಇದೆ? ಇದೆಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ ಏನ್ರಿ ಮೀಡಿಯಾ. ನಾನು ವಿದ್ಯಾ ಮಲ್ನಾಡ್.
ಚಾಕೊಲೇಟ್ ಆಸೆ ತೋರಿಸಿ ಹೊತ್ತೊಯ್ದ, ಕೊಂದೇ ಬಿಟ್ಟ. ಇದು ಹುಬ್ಬಳ್ಳಿಯ ಕತೆ. ಪುಟ್ಟ ಬಾಲಕಿ, ವಯಸ್ಸಿನ್ನು ಐದು ವರ್ಷ. ಮಕ್ಕಳಿಗೆ ಬೈಯೋದಕ್ಕೂ ಹೆತ್ತವರು ಯೋಚನೆ ಮಾಡ್ತಾರೆ. ಮಕ್ಕಳನ್ನ ದೇವರು ಅಂತಾರೆ. ಅಂತಹ ಮಗುವಿನಲ್ಲೂ ಕಾಮುಕತೆ ಹುಡುಕುವ ಕೀಚಕ ಈಗ ಎನ್ಕೌಂಟರ್ ಆಗಿದ್ದಾನೆ. ಬಿಹಾರದಿಂದ ಬಂದಿದ್ದ ಮಧ್ಯವಯಸ್ಕ ರಿತೇಶ್ ಕುಮಾರ್ ಎಂಬುವವನು ಪೊಲೀಸರಿಂದ ಓಡಿ ಹೋಗೋಕೆ ಟ್ರೈ ಮಾಡಿ ಪೊಲೀಸರಿಗೂ ಹೊಡೆದು ಎನ್ಕೌಂಟರ್ ಆಗಿದ್ದಾನೆ. ಕಾಮುಕನಿಗೆ ಭದ್ರಕಾಳಿಯಾದ ಅನ್ನಪೂರ್ಣ. ಅನ್ನಪೂರ್ಣ ಎಂಬ ಈ ಲೇಡಿ ಪಿಎಸ್ಐ ಆರೋಪಿಯನ್ನ ಎನ್ಕೌಂಟರ್ ಮಾಡಬೇಕು ಅಂತ ಹೋಗಿದ್ದಲ್ಲ. ಕಾನೂನಿನ ಕಟಕಟೆಗೆ ಒಪ್ಪಿಸೋ ಪ್ರಯತ್ನದಲ್ಲಿ ತಪ್ಪಿಸಿಕೊಳ್ಳಲು ಯತ್ನಿಸಿದ ಆರೋಪಿಗೆ ಗುಂಡು ಹಾರಿಸಿದ್ದಾರೆ. ಕಲ್ಲಿನಲ್ಲಿ ಹೊಡೆದು ಓಡಿ ಹೋಗೋಕೆ ಯತ್ನಿಸಿದ್ದ ರಿತೇಶ್ ಅನ್ನಪೂರ್ಣ ಅವರಿಗೂ ಹೊಡೆದಿದ್ದಾನೆ. ಅನ್ನಪೂರ್ಣ ಅವರಿಗೆ ಸೀರಿಯಸ್ ಆಗಿಯೇ ಏಟು ಬಿದ್ದಿದೆ. ಇತ್ತ ಪುಟ್ಟ ಕಂದನನ್ನ ಕಳೆದುಕೊಂಡವರ ಕಣ್ಣೀರು ನೋಡೋಕಾಗ್ತಿಲ್ಲ.
ಪುಟಾಣಿಗಳಿಗೂ ಕೀಚಕರ ಕಾಟ, ಹುಷಾರ್ ಹುಷಾರ್ ಹುಷಾರ್. ಹೆಣ್ಣೇ ಇರಲಿ ಗಂಡೇ ಇರಲಿ, ಮಕ್ಕಳಿದ್ದವರಿಗೆ ಎಚ್ಚರಿಕೆ. ಇದು ಕೇವಲ ಹುಬ್ಬಳ್ಳಿಯ ಸ್ಟೋರಿಯಲ್ಲ, ಕಾಮುಕರು ಎಲ್ಲೆಲ್ಲೂ ಇದ್ದಾರೆ. ಈಗ ನೋಡಿ, ಹುಬ್ಬಳ್ಳಿಯಲ್ಲಿ ಮಗುವಿನ ಮೇಲೆ ದೌರ್ಜನ್ಯ ನಡೆಸಿ ಕೊಂದು ಸತ್ತವನು ರಿತೇಶ್ ಕುಮಾರ್. ಕೇರಳದ ತಿರುವನಂತಪುರಂನಲ್ಲೊಂದು ಘಟನೆ ಜರುಗಿದೆ. ಅಲ್ಲಿ ಮಕ್ಕಳ ಮೇಲೆ ದೌರ್ಜನ್ಯ ನಡೆಸಿದವನು D John Jebaraj, Christian pastor. ಅದೇ ಕೇರಳದಲ್ಲಿ ಮಗುವಿನ ಮೇಲೆ ಅತ್ಯಾಚಾರ ಮಾಡಿ ಶಿಕ್ಷೆಗೆ ಗುರಿಯಾದವನು ಮೊಹಮ್ಮದ್ ರವೂಫ್, ಮದರಸಾದಲ್ಲಿ ಟೀಚರ್. ಇನ್ನು ರಾಜ್ಯದ ಪ್ರತಿಷ್ಠಿತ ಮುರುಘಾ ಮಠದ ಶರಣರು ಈಗ ಜೈಲಲ್ಲಿದ್ದಾರೆ. ಪಂಜಾಬಿನಲ್ಲಿ ಅರೆಸ್ಟ್ ಆಗಿರುವ ಅಸಾರಾಂ ಬಾಪು ಮೇಲೆ ಪೋಕ್ಸೋ ಕೇಸ್ ಇದೆ. ಕಾಮುಕರಿಗೆ ಧರ್ಮವಿಲ್ಲ. ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ್ರೆ, ಲೈಂಗಿಕವಾಗಿ ಹಿಂಸೆ ಕೊಟ್ಟರೆ ಅದಕ್ಕೆಂದೇ ಪ್ರತ್ಯೇಕ ಕಾನೂನಿದೆ. ತಪ್ಪು ಮಾಡಿದ್ದು ಸಾಬೀತಾದರೆ ಕನಿಷ್ಠ ಎಂದರೂ ಹತ್ತು ವರ್ಷ ಜೈಲು ಶಿಕ್ಷೆ ಗ್ಯಾರಂಟಿ. ಆದರೆ ಕಾಮುಕರಿಗೆ ಭಯವೇ ಇಲ್ಲ. ಭಯ ಇರೋದು ಪೋಷಕರಿಗೆ. ಯಾಕಂದ್ರೆ ಅಂಥದ್ದೊಂದು ದೌರ್ಜನ್ಯಕ್ಕೆ ಒಳಗಾಗಿ ಮುಂದೆ ದೀರ್ಘಕಾಲ ಬದುಕೆ ಬಾಳಬೇಕಾಗಿರುವುದು ಆ ಮಗುವೇ. ಕಿರುಕುಳ ಕೊಟ್ಟವನಿಗೆ ತಪ್ಪು ಸಾಬೀತಾದರೆ ಶಿಕ್ಷೆ ಏನೋ ಆಗುತ್ತೆ, ಆದ್ರೆ ದೌರ್ಜನ್ಯ ಎದುರಿಸುವ ಮಗುವಿಗೆ ಮಾತ್ರ ಜೀವನ ಪರ್ಯಂತ ಶಿಕ್ಷೆ ಖಾಯಂ. ಹಾಗಾದ್ರೆ ಪೋಷಕರು ಏನ್ ಮಾಡಬೇಕು? ಪೋಷಕರು ಮಕ್ಕಳನ್ನ ಹೆತ್ತು ಪ್ರೀತಿಯಿಂದ ಸಾಕುವುದಷ್ಟೇ ಅಲ್ಲ, ಪ್ರತಿ ಕ್ಷಣವೂ ಹದ್ದಿನ ಕಣ್ಣಿಟ್ಟಿರಬೇಕು. ಪೋಷಕರೇ ಎಚ್ಚರ. Bureau report, guarantee news.